ಧರ್ಮಶಾಲಾ ಟೆಸ್ಟ್ನಲ್ಲಿ ಇಂಗ್ಲೆಂಡ್ನ ಮಾರ್ಕ್ ವುಡ್ ಗಂಟೆಗೆ 151 ಕಿಲೋಮೀಟರ್ಗೂ ಹೆಚ್ಚಿನ ವೇಗದಲ್ಲಿ ಒಂದು ಎಸೆತವನ್ನ ಹಾಕಿದ್ರು. ಈ ಬಿರುಗಾಳಿಯಂತ ಎಸೆತವನ್ನ ಟಚ್ ಮಾಡೋದು ಸುಲಭದ ವಿಚಾರವಲ್ಲ. ಆದ್ರೆ Team India captain Rohit Sharma ಇದನ್ನ ಈಸಿಯಾಗಿ ಈ ಎಸೆತವನ್ನ ಸಿಕ್ಸರ್ ಸಿಡಿಸಿದ್ರು. ಇದನ್ನ ನೋಡಿದ ಮಾರ್ಕ್ ವುಡ್ ಹಾಗೂ ಇಂಗ್ಲೆಂಡ್ ಟೀಮ್ ಒಂದು ಕ್ಷಣ ದಂಗಾಯ್ತು. ಇದೊಂದೇ ಅಲ್ಲ, Rohit Sharma ಆಗಿರೋ ಸಿಕ್ಸ್ ಹಿಟ್ಟಿಂಗ್ ಕಲೆ ವಿಶ್ವದ ಬೇರ್ಯಾವ ಬ್ಯಾಟ್ಸ್ಮನ್ಗೂ ಇಲ್ಲ. ದಾಖಲೆಗಳನ್ನ ಅಳಿಸಿ ಹಾಕಿ Cricket ಲೋಕದ ಸಿಕ್ಸರ್ ಕಿಂಗ್ ಆಗಿರೋದೇ ಇದಕ್ಕೆ ಸಾಕ್ಷಿ. ರೋಹಿತ್ ಇಷ್ಟು ಸುಲಭಕ್ಕೆ ಸಿಕ್ಸರ್ ಸಿಡಿಸೋದ್ರ ಹಿಂದೆ ಒಂದು ಶಕ್ತಿ ಇದೆ, ಅದೇ Dal Chawal. ಸಿಕ್ಸರ್ ಸಿಡಿಸೋಕೆ ರೋಹಿತ್ಗೆ ಎನರ್ಜಿ ಬರೋದೇ ಇದರಿಂದ ಅಂತೆ. ಮುಂಬೈಕರ್ ರೋಹಿತ್ಗೆ ವಡಾಪಾವ್, ಪಾವ್ ಬಜ್ಜಿ ಇಷ್ಟ ಅಂತ ಎಲ್ರೂ ಅಂದ್ಕೊಂಡಿರ್ಬೋದು. ಆದ್ರೆ ಅತಿ ಹೆಚ್ಚು ಇಷ್ಟಪಟ್ಟು ತಿನ್ನೋದು Dal Chawal ಅಂತೆ. ದಿನ 3 ಹೊತ್ತು ಕೊಟ್ಟರು ರೋಹಿತ್ Dal Chawal ತಿಂತಾರಂತೆ. ಚಿಕ್ಕ ವಯಸ್ಸಿಂದಾನು ನಾನು ಅದೇ ಆಹಾರವನ್ನ ತಿಂದು ಬೆಳೆದಿದ್ದು, ಈಗಲೂ ದಿನಕ್ಕೆ ಕನಿಷ್ಠ ಒಂದು ಬಾರಿ ಆದ್ರೂ ತಿಂತೀನಿ, ಇದೇ ನನ್ನ ಶಕ್ತಿ ಅಂತ ಹಿಟ್ಮ್ಯಾನ್ ಹೇಳ್ಕೊಂಡಿದ್ದಾರೆ.